ಜವಾಹರ್ ಬಾಲ್ ಮಂಚ್ ಚಿತ್ರಕಲಾ ಸ್ಪರ್ಧೆ ಕಾರ್ಯಕ್ರಮ ಉದ್ಘಾಟನೆ ಸಚಿವ ಕೆ ಎಚ್ ಮುನಿಯಪ್ಪ. ಕೋಲಾರ ತಾಲೂಕಿನ ಹೊನ್ನೇನಹಳ್ಳಿ ಗ್ರಾಮದಲ್ಲಿರುವ ಜ್ಞಾನಬೋಧ ಶಾಲೆಯಲ್ಲಿ ಜವಾಹರ್ ಬಾಲ್ ಮಂಚ್ ವತಿಯಿಂದ ಮಂಗಳವಾರದಂದು ಹಮ್ಮಿಕೊಂಡಿದ್ದ ಚಿತ್ರಕಲಾ ಸ್ಪರ್ಧೆ ಕಾರ್ಯಕ್ರಮದ ಉದ್ಘಾಟನೆಯನ್ನ ಆಹಾರ ಸಚಿವರಾದ ಕೆ.ಎಚ್. ಮುನಿಯಪ್ಪ ಅವರು ನೆರವೇರಿಸಿ ಮಾತನಾಡಿದರು. ರಾಷ್ಟ್ರಕಂಡ ಸಮೃದ್ಧಿ ನಾಯಕ ಜವಾಹರ್ಲಾಲ್ ನೆಹರು ಅವರು ಸ್ವಾತಂತ್ರ್ಯದ ಹೋರಾಟಕ್ಕೆ ತಮ್ಮದೇ ಶ್ರಮ ಅರ್ಪಿಸಿದ್ದಾರೆ. ಸ್ವಾತಂತ್ರ್ಯದ ನಂತರ ಎಲ್ಲಾ ನಾಯಕರ ಒಮ್ಮತದೊಂದಿಗೆ ಅವರನ್ನ ಈ ದೇಶದ ಮೊದಲ ಪ್ರಧಾನಿ ಮಾಡಲಾಗುತ್ತದೆ. ಮಕ್ಕಳಿಗೆ ಸಾಕಷ್ಟು ವಿಷಯಗಳು ಗೊತ್ತಿಲ್ಲ. ಈ ದೇಶದ ಸ್ವಾತಂತ್ರ್ಯಕ್ಕೆ ಸಾಕಷ್ಟು ಜನರ ಮರಣವಾಗುತ್ತೆ, ಜೈಲು ವಾಸವಾಗುತ್ತೆ, ಉಪವಾಸ ಮಾಡುವುದರ ಜೊತೆಗೆ ನಾನಾ ರೀತಿಯ ಹಿಂಸೆಗಳನ್ನು ಅನುಭವಿಸಬೇಕಾಗುತ್ತದೆ. ಇವತ್ತಿನ ಇಂತಹ ಕಾರ್ಯಕ್ರಮಗಳಿಂದ ಮಕ್ಕಳಿಗೆ ಅರಿವು ಮೂಡಿಸುವ ಕೆಲಸ ಆಗಬೇಕು. ಈ ದೇಶ ಎಂದರೇನು, ಈ ದೇಶಕ್ಕೆ ಸ್ವಾತಂತ್ರ್ಯ ಹೇಗೆ ಬಂತು, ಈ ದೇಶದ ಸಂವಿಧಾನ ಬರೆದವರು ಯಾರು ಎಂಬಂತಹ ಎಲ್ಲ ವಿಷಯಗಳು ಮಕ್ಕಳಿಗೆ ತಿಳಿಯಬೇಕು. ಮಕ್ಕಳಿಗೆ ದೇಶ ಮತ್ತು ಈ ರಾಜ್ಯದ ಬಗ್ಗೆ ಕಾಳಜಿ ಹುಟ್ಟಬೇಕು. ಇಂದಿನ ಮಕ್ಕಳೇ ಮುಂದಿನ ದೇಶ ನಡೆಸುವ ಉತ್ತಮ ಪ್ರಜೆಗಳಾಗಬೇಕು ಎಂದರು. ಈ ಸಂದರ್ಭದಲ್ಲಿ ಜವಾಹರ್ ಬಾಲ್ ಮಂಚ್ ರಾಜ್ಯ ಅಧ್ಯಕ್ಷ ಮೊಹಮ್ಮದ್, ಮಾವು ನಿಗಮ ರಾಜ್ಯ ಅಧ್ಯಕ್ಷ ಡಾಕ್ಟರ್ ಬಿಸಿ ಮುದ್ದು ಗಂಗಾಧರ್, ಕಾಂಗ್ರೆಸ್ ಅಧ್ಯಕ್ಷ ಲಕ್ಷ್ಮೀನಾರಾಯಣ, ರಾಜ್ಯ ಸಂಚಾಲಕ ನರೇಶ್ ಕುಮಾರ್, ಊರುಬಾಗಿಲು ಶ್ರೀನಿವಾಸ್, ಜಯದೇವ, ಜವಾಹರ್ ಬಾಲ್ ಮಂಚ್ ಜಿಲ್ಲಾ ಅಧ್ಯಕ್ಷ ಕೆಸಿ ನವೀನ್ ಗೌಡ, ಯಲ್ಲಪ್ಪ, ಉಲ್ಲಾಸ್, ಮಹಿಳಾ ಅಧ್ಯಕ್ಷೆ ಚಂದ್ರಕಲಾ, ಮುರಳೀಗೌಡ, ಸೋಮಶೇಖರ್, ಬಾಬು, ಹೂಮಂಡಿ ಮಂಜುನಾಥ್, ನವೀನ್, ವಸೀಂ ಸೇರಿದಂತೆ ಹಲವು ಶಾಲೆಯ ಮಕ್ಕಳು ಇತರರು ಹಾಜರಿದ್ದರು.
ಮೊಯಿನುದ್ದೀನ್ ಅವರಲ್ಲಿ ಏರ್ಪಾಟು ಮಾಡಿದ್ದಾರೆ. ಈ ರಾಷ್ಟ್ರ ಕಂಡಂತ ಅಪ್ರತಿಮ ನಾಯಕ ಕಾರಾಗೃಹದಲ್ಲಿ ಇರಬೇಕಾಗಿದೆ. ಗಾಂಧೀಜಿಯವರ ನಾಯಕತ್ವದಲ್ಲಿ ಈ ದೇಶ ಸ್ವಾತಂತ್ರ್ಯವನ್ನು ಪಡೆಯಬೇಕಾದ್ರೆ ಈ ರಾಷ್ಟ್ರದ ಹಿಂದೂ, ಮುಸಲ್ಮಾನರು, ಕ್ರೈಸ್ತರು, ಬುದ್ಧರು, ಜೈನರು, ಪಾರ್ಸಿ, ಸಿಖ್ಖರು ಎಲ್ಲ ಭಾರತೀಯರು ಮಹಾತ್ಮ ಗಾಂಧೀಜಿಯವರ ಕೈ ಜೋಡಿಸಿ ಪ್ರಮುಖರು ಸೇರಿ ಈ ರಾಷ್ಟ್ರದ ಪ್ರಧಾನಿಯಾಗಿ ಮಾಡ್ತಾರೆ. ಆ ಪ್ರಧಾನಿಯವರು ಈ ಸಂವಿಧಾನ ರಚನೆ ಮಾಡಲಿಕ್ಕೆ ಯಾರನ್ನ ಮಾಡಿದ್ದಾರೆ, ಜೈಲು ವಾಸ ಮಾಡಿದ್ದಾರೆ, ಪ್ರಾಣದ ಬಲಿದಾನವಾಗಿದೆ. ಅದರಿಂದ ಇವತ್ತು ನಾವು ಸ್ವತಂತ್ರರಾಗಿ ಇವತ್ತು ಇಲ್ಲಿ ಕೂತಿದ್ದೀವಿ. ಈ ವಿಷಯಗಳನ್ನು ಪಠ್ಯಪುಸ್ತಕಗಳಲ್ಲಿ ಸವಿಸ್ತಾರವಾಗಿ ತಿಳಿಸ್ತಾ ಇದ್ರು. ಮೊದಲು ನಾವೆಲ್ಲ ಪ್ರೈಮರಿ ಸ್ಕೂಲ್, ಮಿಡ್ಲ್ ಸ್ಕೂಲ್ ಓದಬೇಕಾದಾಗ ಎಲ್ಲದ ವಿಷಯನೂ ಪಂಡಿತ್ ಜವಾಹರ್ಲಾಲ್ ನೆಹರು ಇರ್ತಿತ್ತು, ಮಹಾತ್ಮ ಗಾಂಧೀಜಿ, ಮೌಲಾನಾ ಆಜಾದ್ ಅವರು, ಗೋಖಲೆ ಅವರು, ಪಂತ್ ಅವರು, ಸುಭಾಷ್ ಚಂದ್ರ ಬೋಸ್ ಅವರು, ಈ ರೀತಿ ಸಾಕಷ್ಟು ಸ್ವಾತಂತ್ರ್ಯ ಹೋರಾಟಕ್ಕೆ ತಮ್ಮನ್ನು ತಾವು ತೊಡಗಿಸಿಕೊಂಡು ತನು ಮನ ಧನ ಮತ್ತೆ ಮನೆಯನ್ನು ಬಿಟ್ಟು ನಿರಂತರವಾಗಿ ವರ್ಷಾಂತರ ಕಾಲ ಈ ದೇಶದ ಸ್ವಾತಂತ್ರ್ಯಕ್ಕೆ ಹೋರಾಟ ಮಾಡಿದಂಥ ಮಹಾನ್ ಚೇತನಗಳನ್ನು ನಾವಿವತ್ತು ಸವಿನೆನಪು ಮಾಡಿಕೊಂಡು ಆ ಇತಿಹಾಸ ಪರಂಪರೆಯನ್ನ ಮಕ್ಕಳ ಗಮನಕ್ಕೆ ತರಬೇಕು. ಮಕ್ಕಳು ಈ ದೇಶದ ಮುಂದಿನ ಪ್ರಜೆಗಳು. ಈ ರಾಷ್ಟ್ರವನ್ನು ನಿರ್ಮಾಣ ಮಾಡಿ ರಾಷ್ಟ್ರವನ್ನು ಮುಂದೆ ನಡೆಸಿಕೊಂಡು ಹೋಗುವಂಥದ್ದು ಕರ್ತವ್ಯ ಇಂದಿನ ಮಕ್ಕಳು, ನಾಳಿನ ಪ್ರಜೆಗಳು. ಅದಕ್ಕೆ ನಮ್ಮ ನಾಯಕರಂತ ಅಖಿಲ ಭಾರತ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು, ವಿರೋಧ ಪಕ್ಷದ ನಾಯಕರಾಗಿ ಕೆಲಸ ಮಾಡ್ತಾ ಇದ್ರು ನಮ್ಮ ನಾಯಕರಂತ ರಾಹುಲ್ ಗಾಂಧಿಯವರು ಇದನ್ನ ಈ ದೇಶಕ್ಕೆ ಪರಿಚಯ ಮಾಡಿಕೊಡ್ಬೇಕು. ಈ ದೇಶದ ಯುವ ಪೀಳಿಗೆಗೆ ಈ ದೇಶದ ಸ್ವತಂತ್ರ ಪೂರ್ವ ಮತ್ತು ಸ್ವತಂತ್ರದ ಮೇಲೆ ಜವಾಹರ್ಲಾಲ್ ನೆಹರು ಅವರು ನಡೆದಂಥ ದಾರಿ, ಅವರ ತ್ಯಾಗ ಅವೆಲ್ಲವನ್ನು ತಿಳಿಸಬೇಕು. ಮಕ್ಕಳಲ್ಲಿ ಒಂದು ಹೊಸ ಚೈತನ್ಯ, ಹೊಸ ಹುರುಪು ಮೂಡಬೇಕು ಮತ್ತು ಈ ದೇಶದ ಸ್ವಾತಂತ್ರ್ಯದ ಒಂದು ಸ್ಫೂರ್ತಿ ಯಾವ ರೀತಿ ಆಯಿತು ಅನ್ನೋದು ಮಕ್ಕಳಿಗೆ ಗೊತ್ತು.
ಕಾರ್ಯಕ್ರಮ ಬಹುಶಃ ಮೊಹಿಯುದ್ದೀನ್ ಅವರು ತಿಳಿಸಿದ ಥರ ಕೇರಳದಲ್ಲಿ ಸುಮಾರು 10 ವರ್ಷಗಳ ಹಿಂದೆ ಪ್ರಾರಂಭ ಆಗಿದ್ದು, ಇದರ ರಾಷ್ಟ್ರ ಅಧ್ಯಕ್ಷರು ಹರೀರವರು. ಈ ಒಂದು ಕಾರ್ಯಕ್ರಮವನ್ನ ಲಕ್ಷ್ಮೀನಾರಾಯಣವ್ರನ್ನ, ಸೋಮಶೇಖರ್ನ, ಜಯದೇವ್ನ, ನಮ್ಮ ನವೀನ್ ಅವರನ್ನ ಸಂಪರ್ಕ ಮಾಡಿದಾಗ ನಾವು ನಮ್ಮ ಆತ್ಮೀಯ ನಾಯಕರಾದಂಥ ಕೆ.ಎಚ್. ಮುನಿಯಪ್ಪನವರು ಅವರೊಟ್ಟಿಗೆ ಚರ್ಚೆ ಮಾಡಿದಾಗ, ಇದು ಬಹಳ ಒಳ್ಳೆ ಕಾರ್ಯಕ್ರಮ ಮಾಡ್ತಾ ಇದ್ದೀರಿ, ನಾವು ನಮ್ಮ ಮುಂದಿನ ಪೀಳಿಗೆ ಮಕ್ಕಳಿಗೆ ಈ ದೇಶದ ಪರಂಪರೆ ಬಗ್ಗೆ ತಿಳಿಸ್ಬೇಕು, ಅದು ನಮ್ಮ ಆದ್ಯ ಕರ್ತವ್ಯ, ನಾನು ನಿಮ್ಮ ಜೊತೆ ಇರ್ತೀನಿ ಅಂತ ರಾಷ್ಟ್ರೀಯ ಎಲ್ಲ ಮುಖಂಡರ ಜೊತೆಗೆ ಈ ಒಂದು ಕಾರ್ಯಕ್ರಮವನ್ನು.
ಕಾರಣದಿಂದ ಈ ಜವಾಹರ್ ಬಾಲ್ ಮಂಚ್ ಒಳ್ಳೊಳ್ಳೆ ಉದ್ದೇಶಗಳಿಟ್ಕೊಂಡು ಕಾರ್ಯಕ್ರಮ ರೂಪಿಸ್ತಾ ಇದೆ. ಇದು ರಾಜಕೀಯೇತರವಾದಂತಹ ಒಂದು ಚಟುವಟಿಕೆಗಳು ಮಾಡ್ತಾ ಇರುವಂತದ್ದು. ನಿಮ್ಮಲ್ಲಿ ಸಾಂಸ್ಕೃತಿಕವಾಗಿ ಹಾಗೆ ಕಲಾತ್ಮಕವಾಗಿ ಮತ್ತು ಸ್ಪೋರ್ಟ್ಸ್ ಕ್ರೀಡಾತ್ಮಕವಾಗಿ ನಿಮ್ಮ ಮನಸ್ಸುಗಳನ್ನ ಸಜ್ಜುಗೊಳಿಸಬೇಕು. ನೀವೆಲ್ಲ ಒಳ್ಳೆಯ ಉತ್ತಮ ಪ್ರಜೆಗಳಾಗಿ ಬಾಳಿ ಬದುಕಬೇಕು ಅನ್ನೋ ನಿಟ್ಟಿನಲ್ಲಿ ಜವಾಹರ್ಲಾಲ್ ಬಾಲ್ ಮಂಚ್ ಮಾಡ್ತಾ ಇದೆ. ಈ ನಿಟ್ಟಿನಲ್ಲಿ ನೀವೆಲ್ಲ ಸಹ ಇದು ಸಹಕಾರ ಕೊಟ್ಟಿದ್ದು ಸಂಬಂಧಪಟ್ಟಂತ ನಮ್ಮ ಶಿಕ್ಷಣ ಸಂಸ್ಥೆಯ ಮುಖ್ಯಸ್ಥರು ಮತ್ತು ವೇದಿಕೆ ಮಹಾಸನರಾಗಿರ್ತಕ್ಕಂತಹ ಎಲ್ಲ ದಯವಿಟ್ಟು ನೀವು ಹೆಸರು ತಗೊಳಕ್ಕಾಗಲಿಲ್ಲ, ಕಾಲಾವಕಾಶ ಕಡಿಮೆ ಇದೆ. ಸಾಹೇಬರು ತುಂಬಾ ಒಳ್ಳೆ ಕಾರ್ಯಕ್ರಮಕ್ಕೆ ಭಾಗವಹಿಸಬೇಕಾಗಿದೆ. ಕೆಪಿಸಿಸಿ ಕಚೇರಿಯಲ್ಲಿ ಮಾತಾಡ್ತಾ ಮತ್ತೊಮ್ಮೆ ಎಲ್ಲ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ನಾಯಕರಿಗೆ ಮತ್ತು ವೇದಿಕೆ ಮುಂಭಾಗದಲ್ಲಿ ಇರ್ತಕ್ಕಂಥ ಎಲ್ಲ ಮಕ್ಕಳಿಗೂ ಒಂದು ನಾನು ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಅವರಿಗೆ ಬಹಳ ಮುಖ್ಯವಾಗಿ ಆತ್ಮೀಯವಾಗಿ ಅತಿ ಹೆಚ್ಚು ಪ್ರೀತಿ ಇದ್ದಿದ್ದಂದ್ರೆ ಅದು ಮಕ್ಕಳ ಮೇಲೆ. ಹಾಗಾಗಿ ಪ್ರತಿ ವರ್ಷ ಇಡೀ ಪ್ರಪಂಚದಲ್ಲಿ, ಇಡೀ ದೇಶದಲ್ಲಿ ನಾವು ಅವರ ಹುಟ್ಟುಹಬ್ಬವನ್ನು ಮಕ್ಕಳ ದಿನಾಚರಣೆಯಾಗಿ ಆಚರಣೆ ಮಾಡ್ತೀವಿ. ಇದು ಒಂದು ನಮ್ಗೆಲ್ರಿಗೂ ಒಂದು ಹೆಮ್ಮೆ. ಅಂತ ಮಹಾನ್ ನಾಯಕ ಹೆಸರಲ್ಲಿ ನಮ್ಮ ನಿಮ್ಮ ನಮ್ಮೆಲ್ಲರ ನಾಯಕರು, ಲೋಕಸಭಾದ ವಿರೋಧ ಪಕ್ಷದ ನಾಯಕರಾದ ಸನ್ಮಾನ್ಯ ಶ್ರೀ ರಾಹುಲ್ ಗಾಂಧಿಯವರು ಅವ್ರದ್ದೊಂದು ಕನಸಿನ ಕೂಸು ಜವಾಹರ್ ಬಾಲ್ ಮಂಚ್. ಈ ಜವಾಹರ್ ಬಾಲ್ ಮಂಚಲ್ಲಿ 8 ವರ್ಷದಿಂದ ಹಿಡಿದು 18 ವರ್ಷ ಮಕ್ಕಳಿಗೆ ಅವರಿಗೆ ಶೈಕ್ಷಣಿಕವಾಗಿ, ಅಕಾಡೆಮಿಕ್ಸ್ ಆಗಲಿ, ಕಲ್ಚರಲ್ ಆಗಲಿ, ಅನೇಕ ಸ್ಪೋರ್ಟ್ಸ್ ಕ್ರೀಡೆದಲ್ಲಿ ಅವರಿಗೆ ಶಕ್ತಿ ಕೊಡಕ್ಕೆ, ಅವರಿಗೆ ಬಲವರ್ತನೆ ತುಂಬಕ್ಕೆ ಈ ಒಂದು ಜವಾಹರ್ ಬಾಲ್ ಮಂಚ್ ಡಿಪಾರ್ಟ್ಮೆಂಟ್ ಆಲ್ ಇಂಡಿಯಾದಲ್ಲಿ, ಇಡೀ ದೇಶದಲ್ಲಿ ಕೆಲಸ ಮಾಡ್ತಾ ಇದೆ. ನನಗೊಂದು ಸುವರ್ಣ ಅವಕಾಶ ಸಿಕ್ಕಿದೆ. ಕಳೆದ 4 ವರ್ಷದಿಂದ ಈ ಒಂದು ಡಿಪಾರ್ಟ್ಮೆಂಟಿನ ಕರ್ನಾಟಕದ ಅಧ್ಯಕ್ಷನಾಗಿ ಸೇವೆ ಸಲ್ಲಿಸಕ್ಕೆ ನನಗೆ ಸನ್ಮಾನ್ಯ ಶ್ರೀ DK Shivakumar ನೇಮಕ ಮಾಡಿದ್ರು. ಇವತ್ತು ಅನೇಕ ಕಾರ್ಯಕ್ರಮಗಳು ಜವಾಹರ್ ಬಾಲ್ ಮಂಚಲ್ಲಿ ನಾವು ಕೊಟ್ಟಿದ್ದೀವಿ. ಇತ್ತೀಚೆಗೆ KR ಪುರಂದಲ್ಲಿ ನ್ಯಾಷನಲ್ ಕಾನ್ಫರೆನ್ಸ್ ಆರ್ಗನೈಸ್ ಮಾಡಿದ್ವಿ. ಅಂದ್ರೆ ಇಡೀ ದೇಶದಿಂದ ನನ್ನ ಹಾಗೆ 20 ರಾಜ್ಯಗಳಿಂದ ಸರಿಸುಮಾರು 450 ಜನ.